ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ವರ್ಷ ಕಾವೇರಿ ಹಾಗೂ ವರುಣ್ ಆರಾಧ್ಯ ಅವರ ಮಧ್ಯದ ವಿವಾದಗಳು ನಿಮಗೆ ಗೊತ್ತೇ ಇರುತ್ತೆ. ಇವರಿಬ್ಬರು ಬ್ರೇಕಪ್ ಆದಮೇಲೆ ವರುಣ್ ಅವರ ಫೋನ್ನಲ್ಲಿ ಮತ್ತು ಅವರ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಗಳಲ್ಲಿ ಇವರು ಜೊತೆಯಾಗಿ ಮಾಡಿದ್ದ ರೀಲ್ಸ್ ಹಾಗೂ ಫೋಟೋಸ್ಗಳನ್ನು ತೆಗಿಬೇಕು ಅನ್ನೋ ಬೇಡಿಕೆ ಇಟ್ಟು, ಜೊತೆಗೆ ತಾವು ಯಾರನ್ನಾದರೂ ಲವ್ ಮಾಡಿದ್ರೆ ಆ ಹುಡುಗನನ್ನು ಸಾಯಿಸ್ತೀನಿ ಅನ್ನೋ ಕೊಲೆ ಬೆದರಿಕೆನ ವರುಣ್ ಅವರು ತಮ್ಮ ವಾಟ್ಸಪ್ಗೆ ಮೆಸೇಜ್ ಮೂಲಕ ಹಾಕಿ ಅದರ ಜೊತೆ ಇನ್ನೂ ಕೆಟ್ಟ ಮಾತುಗಳನ್ನು ಆಡಿದ್ದಾರೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದರು ವರ್ಷ ಕಾವೇರಿ ಅವರು. ಆದರೆ ಮಾಧ್ಯಮದಲ್ಲಿ ಇದು ಬೇರೆಯದೇ ರೂಪ ತಗೊಂಡು ವರ್ಷ ಅವರ ಖಾಸಗಿ ಅಶ್ಲೀಲ ವಿಡಿಯೋ ಮತ್ತು ಫೋಟೋಗಳನ್ನ ಇಟ್ಕೊಂಡು ವರುಣ್ ಅವರು ವರ್ಷ ಅವರ ಮೇಲೆ ಜೀವ ಬೆದರಿಕೆ ಹಾಕಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ವರದಿಯಾಗಿತ್ತು. ಈ ವಿಚಾರವಾಗಿ ವರ್ಷ ಅವರೇ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟ್ ಹಾಕಿ, ಮಾಧ್ಯಮದಲ್ಲಿ ಬರ್ತಾ ಇರೋದು ಸುಳ್ಳು ಸುದ್ದಿ, ಬರೀ ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನು ತೆಗೆಯೋಕೆ ಈ ವಿಚಾರ ಸಂಬಂಧಪಟ್ಟಿದ್ದು ಅನ್ನೋದನ್ನು ಸ್ಪಷ್ಟನೆ ಕೊಟ್ಟಿದ್ದರು. ಇದಾದ ನಂತರ ಖಾಸಗಿ ವಾಹಿನಿ ಒಂದರಲ್ಲಿ ವರ್ಷ ಕಾವೇರಿ ಅವರು ಮಾತಾಡ್ತಾ, ವರುಣ್ ಆರಾಧ್ಯ ಅವರು ತಮ್ಮ ಮೇಲೆ ಕೊಲೆ ಬೆದರಿಕೆ ಹಾಕಿದ್ದು ನಿಜ, ಜೊತೆಗೆ ಕೆಟ್ಟ ಪದಗಳನ್ನು ಬಳಸಿದ್ದು ಕೂಡ ನಿಜ ಅಂತ ಸ್ಪಷ್ಟನೆ ನೀಡಿದ್ರು. ಪೊಲೀಸ್ ಸ್ಟೇಷನಲ್ಲಿ ಇಬ್ಬರೂ ಕೂಡ ಪೊಲೀಸರ ಸಮ್ಮುಖದಲ್ಲಿ ಕೂತು ಮಾತುಕತೆ ಆಡಿ ವರುಣ್ ಅವರು ತಮ್ಮ ಫೋನ್ ಹಾಗೂ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಗಳಿಂದ ಅವರಿಬ್ಬರ ರೀಲ್ಸ್ ಹಾಗೂ ಫೋಟೋಗಳನ್ನ ತೆಗೆದ ಮೇಲೆ ದೂರನ್ನು ವಾಪಸ್ ತಗೊಂಡು ಈ ವಿವಾದ ಬಗೆಹರಿಯೋ ಹಾಗೆ ಮಾಡಿದ್ರು. ವರುಣ್ ಅವರ ವಿಚಾರದಿಂದ ಮುಂದೆ ತಮ್ಮ ಭವಿಷ್ಯಕ್ಕೆ ತೊಂದರೆ ಆಗದೇ ಇರಲಿ ಅನ್ನೋ ಪ್ರಿಕಾಷನ್ಗೋಸ್ಕರ ಪೊಲೀಸ್ ಠಾಣೆ ಮೆಟ್ಲು ಏರಿದ್ದಾಗಿ ಹೇಳಿದವರು, ಯಾರ್ಯಾರ ಮನಸ್ಸು ಹೇಗೆ ಹೇಗಿರುತ್ತೆ ಅಂತ ಹೇಳೋದು ಕಷ್ಟ, ಮುಂದೆ ನಾನು ಚೆನ್ನಾಗಿದ್ದು ಅವರು ಅಷ್ಟಾಗಿ ಚೆನ್ನಾಗಿಲ್ಲದೆ ಇದ್ದ ಪರಿಸ್ಥಿತಿನಲ್ಲಿ ಮತ್ತೆ ಅವರು ಬಂದು ತೊಂದರೆ ಕೊಡೋ ಸ್ಥಿತಿ ಏನಾದರೂ ಬಂದರೆ ಈಗ ಕೊಟ್ಟಿರೋ ಕಂಪ್ಲೇಂಟ್ ಹೆಲ್ಪ್ ಆಗಬಹುದು ಅನ್ನೋ ಚಿಂತನೆ ನನ್ನದು ಅಂತ ಹೇಳಿದರು. ಜೊತೆಗೆ ಯಾವುದೇ ಅಶ್ಲೀಲ ಫೋಟೋ ಹಾಗೂ ವಿಡಿಯೋ ಇಟ್ಕೊಂಡು ವರುಣ್ ತಮ್ಮ ಬ್ಲ್ಯಾಕ್ ಮೇಲ್ ಮಾಡಿಲ್ಲ ಅಂತಲೂ ಸ್ಪಷ್ಟನೆ ನೀಡಿದರು. ಈ ವಿಚಾರವಾಗಿ ವರುಣ್ ಆರಾಧ್ಯ ಅವರು ಒಂದು ಯೂಟ್ಯೂಬ್ನ ಪಾಡ್ಕ್ಯಾಸ್ಟ್ನಲ್ಲಿ ಮಾತಾಡ್ತಾ, ನಾನು ವರ್ಷ ಬ್ರೇಕಪ್ ಆದಮೇಲೆ ಒಂದು ಫೋನ್ ಕಾಲ್ ಅಥವಾ ಒಂದು ಮೆಸೇಜ್ ಕೂಡ ಅವ್ರಿಗೆ ನಾನು ಮಾಡಿಲ್ಲ ಅಂತ ಹೇಳಿದರು. ವರುಣ್ ಅವರ ಈ ಹೇಳಿಕೆಗೆ ಖಾರವಾಗಿ ಪ್ರತಿಕ್ರಿಯಿಸಿರೋ ವರ್ಷ ಅವರು ವರುಣ್ ಆರಾಧ್ಯ ಅವರು ಕಳಿಸಿದ್ದ ಮೆಸೇಜ್ ಒಳಗೊಂಡಿರೋ ವಾಟ್ಸಪ್ ಚಾಟ್ನ ಸ್ಕ್ರೀನ್ ಶಾಟ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ಅದರ ಪ್ರಕಾರ ವರುಣ್ ಹಾಕಿರೋ ಮೆಸೇಜ್ ಏನಿದೆ ಅಂತಂದರೆ, ನಾನೊಬ್ಬನೇ ನಿನ್ನ ಹತ್ರ ಬಂದು ನಿನ್ನ ಮಾನಭಂಗ ಮಾಡ್ತೀನಿ, ಬೇಕಿದ್ದರೆ ಪೊಲೀಸರನ್ನು ಕರೆಸು, ಅವ್ರ ಜೊತೆನೂ ಕೂಡ ಡೀಲ್ ಮಾಡ್ತೀನಿ, ಆಮೇಲೆ ಯಾರು ನಿನ್ನ ಲವ್ ಮಾಡ್ತಾರೆ ಹೋಗು ಲವ್ ಮಾಡು, ಬೆಳಿಗ್ಗೆನೇ ಅವರು ಸತ್ತಿರ್ತಾರೆ ಅಂತ ಮೆಸೇಜ್ನಲ್ಲಿ ಸ್ಪಷ್ಟವಾಗಿ ಬರೆದಿದೆ. ವರುಣ್ ಅವರು ಮಾಧ್ಯಮದಲ್ಲಿ ಬರ್ತಾ ಇರೋ ಸುದ್ದಿಗಳು ತಪ್ಪು, ಸೋಷಿಯಲ್ ಮೀಡಿಯಾದಲ್ಲಿ ತಾವು ಜೊತೆಗಿದ್ದ ವಿಡಿಯೋಗಳನ್ನ ತೆಗೆಯೋ ವಿಚಾರಕ್ಕೆ ಸ್ಪಷ್ಟನೆ ಕೊಡೋಕೆ ಮಾತ್ರ ತಮ್ಮನ್ನು ಸೀಮಿತ ಮಾಡ್ಕೊಂಡಿದ್ರೆ ಅವ್ರಿಗೆ ಒಳ್ಳೇದಾಗಿರ್ತಿತ್ತು ಅಂತ ನಮ್ಮ ಅನಿಸಿಕೆ. ಆದರೆ ವಾಟ್ಸಪ್ನಲ್ಲಿ ವರ್ಷ ಅವ್ರಿಗೆ ಬೈದು ಮಾನಭಂಗದ ಮತ್ತು ಜೀವ ತೆಗೆಯೋ ಬೆದರಿಕೆ ಮೆಸೇಜ್ಗಳನ್ನ ಕಳಿಸಿ ಕೂಡ ಈಗ ಆ ರೀತಿ ಮಾಡೇ ಇಲ್ಲ ಅಂತ ಬಿಂಬಿಸೋ ಅಗತ್ಯ ಇರಲಿಲ್ಲ. ವರ್ಷ ಅವರು ಕಳಿಸಿರೋ ವಾಟ್ಸಪ್ ಮೆಸೇಜ್ಗಳ ಸ್ಕ್ರೀನ್ಶಾಟ್ ನಿಜಾನೇ ಆಗಿದ್ದಲ್ಲಿ ವರುಣ್ ಅವರು ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕೋತಿದ್ದಾರೇನೋ ಅಂತ ಅನ್ನಿಸ್ತು. ನೋಡೋಣ ಈಗ ಈ ಪ್ರಕರಣ ಮುಂದೆ ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋ ತನಕ ಬಾಯ್ ಫ್ರೆಂಡ್ಸ್.